ಸೊಲ್ಲಾಪುರದ ವೀರೇಶ್ವರ ಶರಣರು ಏನ್ ನಿರ್ಣಯ ಮಾಡಿದ್ರು ಅಂದ್ರ, ಕುಮಾರಸ್ವಾಮಿಗಳು ಬರಬೇಕು, ಅವರು ಪಾದೋದಕ ಕೊಡಬೇಕು, ಅವರ ಪಾದೋದಕವನ್ನ ನಾನು ಸ್ವೀಕಾರ ಮಾಡಿ ಲಿಂಗೈಕ್ಯ ಆಗಬೇಕು. ಲಿಂಗೈಕ್ಯ ಆಗೋದಂದ್ರೇನು? ಪ್ರಾಣ ಬಿಡಬೇಕು ಅಂತ ನಿರ್ಣಯ ಮಾಡ್ತಾರೆ. ಯಾರ ಇಂಥವ್ರು ಭೇಟಿಯಾಗ್ಯಾರಂದ್ರೆ ನಿಮ್ಗೆಲ್ಲರ ಕೇಳಿರೇನು ಸುದ್ದಿನ? ಇನ್ನೇನ್ ನಾವು ಉಳಿಯಂಗಿಲ್ಲ, ಇನ್ನೊಂದು ಬಾಟ್ಲಿ ಕೊಟ್ಟು ಬಿಡ್ರಿ, ಅದನ್ನ ಕುಡ್ದು ಸಾಯ್ತೀನಿ ಅನ್ನೋರು ಅದಾರ. ಹೌದಲ್ಲ? ಸಾಯ ಮುಂದೆ ಒಂದು ಬಾಟ್ಲಿ ಕುಡ್ದು ಸಾಯ್ತೀನಿ ಅನ್ನೋರು ನಾಡಾಗೈತಿ ಇದು. ವೀರೇಶ್ವರ ಶರಣರು ಪಾದೋದಕವನ್ನ ತೆಗೆದುಕೊಂಡು ಪ್ರಾಣ ಬಿಡ್ತೀನಿ ಅಂತಾರ. ಊರ್ ಮಂದಿಗೆ ಹೇಳ್ತಾರ, ಹಾನಗಲ್ ಕುಮಾರಸ್ವಾಮಿಗಳನ್ನೇ ಕರೆಸ್ಬೇಕು, ಮತ್ಯಾವ ಸ್ವಾಮಿಗಳನ್ನು ಬೇಡ, ಅವರೇ ಬರಬೇಕು, ಅವರು ಪಾದೋದಕವನ್ನ ಕೊಡ್ಬೇಕು. ನಿಮಗೊಂದು ಗೊತ್ತಿರ್ಲಿ, ರೈಲ್ವೆ ಹತ್ತಲಾರದವರು ರೈಲ್ವೆ ಹತ್ತಬೇಕಾತು. ನಾವೇನು ಬಂದ ಕೂಡಲೇ ಪಾದ ಪೂಜೆ ಮಾಡ್ಕೋತೀವಲ್ಲ ಎಲ್ಲ ಭಕ್ತರ ಮನೆಯೊಳಗ, ಕುಮಾರಸ್ವಾಮಿಗಳು ಹಂಗ ಪಾದ ಪೂಜೆನೂ ಮಾಡಿಸಿಕೊಂತಿದ್ದಿಲ್ಲ. ಯಾರ್ದಾರ ಮನೆಯೊಳಗ ಪಾದ ಪೂಜೆ ಮಾಡ್ಕೋಬೇಕಾಗಿತ್ತಂದ್ರ ಅವ್ರ ಹತ್ರ ಯಾರ ಸ್ವಾಮಿಗಳು ಇರ್ತಾರ ಅವ್ರ ಪಾದ ಪೂಜೆ ಹಾಕಿತ್ತೆ ಹೊರತಾಗಿ ಅಜ್ಜವ್ರ ಪಾದವನ್ನು ಯಾರಿಗೂ ಕೊಡ್ತಿದ್ದಿಲ್ಲ. ಅವರಷ್ಟು ಕಟ್ಟ ಅವ್ರೊಬ್ರೇ. ಒಂದೇ ಒಂದು ಸಾರಿ ಟ್ರೈನ್ ಹತ್ತಬೇಕಾಗತ್ತೆ, ಒಂದೇ ಒಂದು ಸಾರಿ ಪಾದೋದಕ ಕೊಡುವಂತಹ ಪ್ರಸಂಗ. ಎರಡು ಸಾರಿ ಟೀಕಿನ ಮಠದವ್ರಿಗೊಬ್ರಿಗೆ ಅವ್ರಿಗೊಬ್ರಿಗೆ. ಅವ್ರ ಎಂತವ್ರು ಇರ್ಬೇಕು ವೀರೇಶ್ವರ ಶರಣರು? ನೀವು ವಿಚಾರ ಮಾಡ್ರಿ. ಇಲ್ಲಿಂದ ಇವರು ಸೊಲ್ಲಾಪುರಕ್ಕೆ ಹೋಗ್ತಾರ. ಸೊಲ್ಲಾಪುರಕ್ಕೆ ಹೋದ ನಂತರದಲ್ಲಿ ವಸತಿ ಆಗ್ತದೆ. ವಸತಿ ಆದ ನಂತರದೊಳಗ ಅಜ್ಜವ್ರ ಪೂಜೆ ಕುಂದಿರ್ತಾರೆ ಗದ್ದಿಗೆ ಮೇಲೆ. ವೀರೇಶ್ವರ ಶರಣರು ಸ್ನಾನ ಪೂಜೆ ಮಾಡಿಕೊಂಡು, ಅಂದ್ರೆ ಅಜ್ಜವ್ರ ಹತ್ರ ಸ್ನಾನ ಪೂಜೆ ಮಾಡ್ಕೋತಾರ. ಪೂಜೆ ಆಗಿ ಪ್ರಸಾದ ಆಗತ್ತ. ಪಾದೋದಕ ತಗೊಂಡ ಮೇಲೆ ಪ್ರಸಾದ ಆಗತ್ತ, ಊಟ ಮಾಡ್ತಾರ. ಊಟ ಮಾಡಿದ ಮೇಲೆ ಅಜ್ಜವ್ರ ಏನಂತಾರಂತಂದ್ರ, ನೀವು ಲಿಂಗೈಕ್ಯ ಆಗು ಪೂರ್ವದೊಳಗ ಜನ ಬಹಳ ನಿಂತೈತ್ರಿ ಹೊರಗ, ಸೊಲ್ಲಾಪುರ್ ಜನ ಹೆಂಗ ಪ್ರಾಣ ಬಿಡ್ತಾರಂತ ನೋಡಾಕ್ ಬಂದಿದ್ರು. ವಿಚಾರ ಮಾಡ್ರಿ, ಹೆಂಗಿರ್ಬೇಕು ಅವರು. ಅಜ್ಜವ್ರನ್ನ ಕರೆಸಿಕೊಂಡು ಅಲ್ಲಿ ಸ್ನಾನ ಮಾಡಿ ಲಿಂಗ ಪೂಜೆಯನ್ನು ಮಾಡಿಕೊಂಡು ಪ್ರಸಾದ ಮಾಡಿ ಊಟ ಮಾಡಿ ಇನ್ನೇನು ಪ್ರಾಣ ಬಿಡಬೇಕು ಅನ್ನುವಂತಹ ತೀರ್ಮಾನದೊಳಗೆ ಅಜ್ಜವ್ರಂತಾರ. ಏನಂತಾರ? ಜನ ಬಹಳ ನಿಂತೈತ್ರಿ ಹೊರಗ, ಕೊನೆ ದರ್ಶನ ಕೊಟ್ಟು ಬರ್ರಿ ಅಂತಾರ.
ಏನ್ರಪ್ಪ ಅವ್ರ ಮುಖ ನೋಡಿ ಮಾಡೋದೇನು, ಮಹಾತ್ಮರ ಮುಖ ನೋಡಿದೀನಿ ಸಾಕು, ನಿಮ್ಮ ಮುಖ ನೋಡಿ ಕಣ್ಣು ಮುಚ್ಚುತ್ತೀನಿ, ಸಾಮಾನ್ಯರ ಮುಖ ನೋಡಿ ಏನು ಕಣ್ಣು ಮುಚ್ಚಲಿ ಅಂತ ಒಂದು ಮಾತನ್ನು ಹೇಳಿದಾಗ, ಇಲ್ಲ ಅವ್ರ ಮುಖ ನೀವು ನೋಡೋದು ಬೇಡ, ನಿಮ್ಮ ಮುಖ ಅವ್ರು ನೋಡ್ಬೇಕಾಗೈತಿ, ಅದ್ರ ಸಲುವಾಗಿ ನೀವು ಹೊರಗೆ ಹೋಗ್ರಿ ಅಂತಾರ ಅವ್ರು. ನೀವು ಅವ್ರ ಮುಖ ನೋಡೋದು ಬಿಡೋದು ಬೇಡ, ನಿಮ್ಮ ಕೃಪಾದೃಷ್ಟಿ ಜನರ ಮೇಲೆ ಬೀಳಲಿ, ಒಂದು ಹೆಜ್ಜೆ ಹೊರಗೆ ಹೋಗಿ ಎಲ್ಲರನ್ನು ನೋಡಿ ಬರ್ರಿ. ಅವ್ರು ಬಹಳ ಹೊತ್ತಿನಿಂದ ಕಾಯಕತ್ತಾರ, 2 ದಿನ ಆಯ್ತು ಈಗ ಕಾಯಕತ್ತಿ, ಒಂದು ಸಾರಿ ಅವರಿಗೆ ಭೇಟಿಯಾಗಿ ಬರ್ರಿ ಅಂದ ಮೇಲೆ ಹೊರಗೆ ಹೋಗಿ ಕಟ್ಟಿ ಮೇಲೆ ನಿಂತ್ಕೊಂಡು ಎಲ್ಲರಿಗೆ ಹಿಂಗೆ ಕೈ ಮಾಡಿ ಬರ್ತಾರ ಅವ್ರು ವೀರೇಶ್ವರ ಶರಣರು. ಮಾಡಿ ಬಂದ ಮೇಲೆ ಏನು ಅಜ್ಜವ್ರು ಗದ್ದಿಗೆ ಮೇಲೆ ಕುಂತಿದ್ರಲ್ಲ, ಅವ್ರ ಎದುರಿಗೆ ಬಂದು ಕೈ ಮುಗಿದು ನಾನು ಹೋಗಿ ಬರ್ತೀನ್ರಿಪ್ಪ ಅಂತ ಹೇಳ್ತಾರ. ಊರಿಗೆ ಹೋಗಿ ಬರ್ತೀನಿ ಅಂತ ಹೇಳ್ತಾರಲ್ಲ, ಹಂಗ ಊರಿಗೆ ಹೋಗಿ ಬರ್ತೀನ್ರಿಪ್ಪ ಅಂತ ಅಂದಂಗ ನಾನು ಹೋಗಿ ಬರ್ತೀನ್ರಿಪ್ಪ ಅಂತಾರ. ಅಜ್ಜವ್ರು ಏನ್ ಮಾಡಿದ್ರಂದ್ರ, ಆಗ್ಲಿ ಒಳ್ಳೇದಾಗ್ಲಿ ಹೋಗಿ ಬರ್ರಿ ಅಂತ ಹೇಳಿ ಇಷ್ಟಂದು ಕೂಡ್ಲೇನೆ ಅವ್ರು ಅಲ್ಲೇ ಕಣ್ಣು ಮುಚ್ಚಿದ್ರು, ಪ್ರಾಣ ಹೋಯ್ತು. ಶರಣರ ಇರುವನ್ನ ಎಲ್ಲಿ ನೋಡುದು? ಮರಣದಲ್ಲಿ ನೋಡು ಅಂತ ಒಂದು ಮಾತೈತಿ. ಶರಣರ ಇರುವನ್ನ ಮರಣದಲ್ಲಿ ನೋಡ್ಬೇಕು ಅಂತ. ಈ ರೀತಿಯಾಗಿ ಪ್ರಾಣವನ್ನ ಬಿಟ್ಟಿರ್ತಕ್ಕಂಥವ್ರು ವೀರೇಶ್ವರ ಶರಣರು. ಅವತ್ತು ಇವರು ಪಾದೋದಕವನ್ನ ಕೊಡಲಿಕ್ಕೆ ಸೊಲ್ಲಾಪುರಕ್ಕೂ ಹೋದ್ರು ಅಂತಕ್ಕಂಥದ್ದು. ಹಾನಗಲ್ ಕುಮಾರಸ್ವಾಮಿಗಳವರ ಜೀವನ ಅಂದ್ರೆ ಅದು ತೆರೆದ ಪುಸ್ತಕ ಇದ್ದಂಗ. ಅಲ್ಲಿ ಕಪಟತನ ಇಲ್ಲ, ಅಲ್ಲಿ ನಾಟಕತನ ಇಲ್ಲ, ಅಲ್ಲಿ ಮೂಢನಂಬಿಕೆ ಇಲ್ಲ, ಅಲ್ಲಿ ಗೊಳ್ಳು ಪವಾಡಗಳಿಲ್ಲ. ಈ ಇಡೀ ಪುರಾಣದೊಳಗ ಒಂದೇ ಒಂದು ಗೊಳ್ಳು ಪವಾಡ ಇಲ್ಲ, ಒಂದೇ ಒಂದು ಯಾವುದೋ ಅಂತಿಂತದ್ದು ವಿಜ್ಞಾನಕ್ಕ ಇದು ಸರಿಯೇನು ಇದು ಸಾಧ್ಯನೋ ಅನ್ನುವಂತಹ ಒಂದೇ ಒಂದು ಕತೆ ಅದರೊಳಗಿಲ್ಲ. ನಾನಂತೂ ಇವನ್ನ 2000 ಇಸ್ವಿಕ್ಕಿಂತ ಆಚೆ ಕಡೆ ಸಾಕಷ್ಟು ಪುರಾಣ ಹೇಳಿದ್ದೀನಿ. ಆದರೆ ಎಲ್ಲ ಪುರಾಣಗಳನ್ನು ನೋಡಲಾಗಿ ಹಾನಗಲ್ ಕುಮಾರಸ್ವಾಮಿಗಳಂಥ ಪುರಾಣ ಮತ್ತೊಂದು ಹುಡುಕ್ಲಿಕ್ಕೆ ಆಗೋದಿಲ್ಲ ಅಂತಕ್ಕಂತಹದ್ದನ್ನು ನಿಮಗೆ ಬಹಳ ಸ್ಪಷ್ಟವಾಗಿ ಹೇಳಬೇಕಾಗತ್ತೆ. ಎಷ್ಟು ಅದ್ಭುತವಾದ ಜೀವನ ಚರಿತ್ರೆ ಅವ್ರದ್ದು ಅಂತಂದ್ರೆ, ಅದನ್ನ 2094ನೇ ಇಸ್ವಿಯಲ್ಲಿ ಅಕ್ಕಲಕೋಟೆ ಒಳಗೆ ಹೇಳ್ತಾ ಇದ್ದೆ ನಾನು. 94ನೇ ಇಸ್ವಿ ಅಂದ್ರೆ ಈಗ ಎಷ್ಟು ವರ್ಷ ಆಯ್ತು? 31 ವರ್ಷ ಆಯ್ತು. 31 ವರ್ಷದ ಹಿಂದೆ, 31, 34, 34 ಇರ್ಲಿ, ಒಟ್ಟು 94ನೇ ಇಸ್ವಿ ಒಳಗೆ ಇದನ್ನ ಹೇಳ್ತಾ ಇದ್ದೆ. 94ನೇ ಇಸ್ವಿ ಒಳಗೆ ಈ ಪುರಾಣ ಹೇಳ್ಬೇಕಾದ್ರ 3 ಸಂದರ್ಭಗಳು. ಒಂದು ಅವ್ರ ಮನೆ ಬಿಟ್ಟು ಹೋಗುವಂತ ಸಂದರ್ಭ, ಇನ್ನೊಂದು ಕರ್ಜಿಗೆಯಲ್ಲಿ ಊಟ ಇರ್ಲಾರ್ದಂಗ 7 ದಿವಸ ಒಂದು ಕಟ್ಟೆ ಮೇಲೆ ಮಲಗಿರ್ತಾರಲ್ಲ ಆ ಸಂದರ್ಭ, ಇನ್ನೊಂದು, ಅವ್ರ ಲಿಂಗದೊಳಗಾಗುವಂಥ ಸಂದರ್ಭದಲ್ಲಿ ಆ ಕಥೆಯನ್ನು ನಾನು ಹೇಳ್ತಿರ್ಬೇಕಾದ್ರೆ ಕುಂತ ಜನಗಳೆಲ್ಲ ಪ್ರತಿಯೊಬ್ಬರು ಅಳ್ತಾ ಇದ್ರು. ಎಲ್ಲರೂ ಎಷ್ಟು ಹೊತ್ತು ಹತ್ತಿದ್ರು ಅಂದ್ರೆ ಅರ್ಧ ತಾಸು ಗಂಟ್ಲೆ ಹತ್ತಿದ್ರು. ಅಂದ್ರೆ ಆ ಚರಿತ್ರೆನೇ ಅಷ್ಟು ರೋಮಾಂಚನಕಾರಿಯಾಗಿರುವಂತಹ ಒಂದು ಚರಿತ್ರೆ ಅದು. ಆ ಚರಿತ್ರೆಯನ್ನ ನೀವೆಲ್ಲರೂ ಶ್ರದ್ಧಾಭಕ್ತಿಯಿಂದ ಕೇಳ್ತಾ ಇದ್ದೀರಿ. ಒಟ್ಟಾರೆ ಜೀವನದಲ್ಲಿ ನೆಮ್ಮದಿಯಾಗಿರ್ಬೇಕಾಗಿತ್ತು ಅಂತಂದ್ರೆ ಮಹಾತ್ಮರ ಚರಿತ್ರೆಯನ್ನ ಕೇಳಬೇಕು, ಓದಬೇಕು. ಹಿಂದಿನ ಕಾಲದ ಹೆಣ್ಮಕ್ಳೆಲ್ಲ ಏನ್ ಮಾಡ್ತಿದ್ರಂದ್ರೆ, ಒಂದು ಓದಾಕ್ ಬರ್ತಿತ್ತಂದ್ರೆ ಓದ್ತಿದ್ರು, ಓದಾಕ್ ಬರ್ತಿದ್ದಿಲ್ಲ ಅವ್ರಿಗೆ ಅಂತಂದ್ರೆ ಎಲ್ಲಿ ಹೇಳ್ತಾರಲ್ಲ ಅಲ್ಲಿ ಹೋಗಿ ಕೇಳ್ತಿದ್ರು. ಓದಿದ್ದನ್ನ ಕೇಳಿದ್ದನ್ನ ಮನೆಯೊಳಗೆ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಅದನ್ನ ತಿಳಿಸಿ ಹೇಳ್ತಿದ್ರು. ಆ ಮಕ್ಕಳು ಮೊಮ್ಮಕ್ಕಳು ಅದನ್ನ ನೆನಪಿನಾಗ ಇಟ್ಕೊಂಡು ಅವು ಒಂದಿಷ್ಟು ಶಾನೆವಾಕಿದ್ದು. ಇವತ್ತೇನಾಗೈತಿ ಅಂತಂದ್ರ, ಒಂದನೇದಾಗಿ ಹೇಳೋರಿಲ್ಲ, ಹೇಳಿದ್ರೆ ಅದನ್ನ ಕೇಳೋರಿಲ್ಲ, ಕೇಳಿದ್ದನ್ನು ಮರಳಿ ಹೋಗಿ ಹೇಳೋರಿಲ್ಲ. ಹಂಗಾಗಬಾರ್ದು. ಇಲ್ಲಿ ಹೇಳೋರದಾರ, ನೀವು ಕೇಳೋರದಿರಿ. ಇವ್ರು ಹೇಳಿದ್ದನ್ನು ಕೇಳಿ ಕೈ ಬಿಡಬೇಡ್ರಿ. ನೀವೇನ್ ಮಾಡ್ಬೇಕು? ಯಾರಿಗಾದ್ರೂ ಹೇಳ್ಬೇಕು ಅದನ್ನ. ಮನೆಯೊಳಗ ಮೊಮ್ಮಕ್ಕಳಿದ್ರ ಮಕ್ಕಳಿದ್ರ ಅವ್ರಿಗೆ ಹೋಗಿ ಹೇಳ್ರಿ. ಅದು ಆಗಿಲ್ಲಪ್ಪ ಅಂತಂದ್ರೆ ಫೋನ್ ಹಚ್ಚಿ ಅಂತಿಂತ ಅದು ಊರು ಸುಡುಗಾಡು ಸುದ್ದಿ ಹೇಳು ಬದ್ಲಿ ನಿನ್ನೆ ಪುರಾಣದಾಗ ಹಿಂಗೆ ಹೇಳಿದ್ರು ಅದನ್ನ ಹೇಳ್ರಿ. ನಿನ್ನೆ ಹಿಂಗಾತು ಅಂತ ಹೇಳಿದ್ರೆ ನೀವು ಹೇಳೋದ್ರಿಂದ ನಿಮ್ಮ ಬಾಯಿ ಪಾವನ, ಕೇಳೋದ್ರಿಂದ ಅವ್ರ ಕಿವಿ ಪಾವನ ಆಗ್ತಾವ ಅಂತಕ್ಕಂತಹದ್ದನ್ನ ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಹಾನಗಲ್ ಕುಮಾರ ಮಹಾಸ್ವಾಮಿಗಳವ್ರ ಬಗ್ಗೆ ನನಗಂತೂ ಎಲ್ಲಿಲ್ಲದ ಗೌರವ, ಎಲ್ಲಿಲ್ಲದ ಪೂಜ್ಯ ಭಾವನೆ. ಯಾಕೆ ಅಂತಂದ್ರ ಅವ್ರು ಒಬ್ರು ಇಲ್ಲ ಅಂದ್ರ, ಅವ್ರೊಬ್ರು ಹುಟ್ಲಿಲ್ಲ ಅಂತಂದ್ರ ಏನ್ ಹುಡ್ತಿದ್ದಿಲ್ಲ? ಶಿವಯೋಗ ಮಂದಿರ ಹುಡ್ತಿದ್ದಿಲ್ಲ. ಅವ್ರೊಬ್ರು ಇಲ್ಲ ಅಂದ್ರ ಏನ್ ಹುಡ್ತಿದ್ದಿಲ್ಲ? ಗವಾಯಿಗಳ ಆಶ್ರಮ ಹುಡ್ತಿದ್ದಿಲ್ಲ. ಅವರೊಬ್ರು ಇಲ್ಲ ಅಂದ್ರ ಅಖಿಲ ಭಾರತ ವೀರಶೈವ ಮಹಾಸಭೆ ಹುಡ್ತಿದ್ದಿಲ್ಲ. ಅವ್ರೊಬ್ರು ಇಲ್ಲ ಅಂದ್ರ KLE ಐತಲ್ಲ, KLE ಹುಡ್ತಿದ್ದಿಲ್ಲ. ಅವ್ರೊಬ್ರು ಇಲ್ಲ ಅಂತಂದ್ರ ನೂರಾರು ಸಂಸ್ಥೆಗಳೇನದಾವಲ್ಲ ಅವು ಯಾವ ಹುಡ್ತಿದ್ದಿಲ್ಲ. ವಿಚಾರ ಮಾಡ್ರಿ, ಒಬ್ರು ಹುಟ್ಟಿದ್ದಕ್ಕ ಈ ಹುಡುಗ ಹಾಡಾಕ್ ಹತ್ಯಾನಂತಂದ್ರೆ ಯಾರ ಕಾರಣ? ಪುಟ್ಟರಾಜ ಗವಾಯಿಗಳು, ಪಂಚಾಕ್ಷರ ಗವಾಯಿಗಳ ಕಾರಣ ಅಲ್ಲ, ಹಾನಗಲ್ ಕುಮಾರಸ್ವಾಮಿಗಳ ಕಾರಣ. ಆ ಹುಡುಗ ತಬಲಾ ಬಾರ್ಸಾಕ್ ಹತ್ಯಾನಪ್ಪ ಅಂತಂದ್ರೆ ಹಾನಗಲ್ ಕುಮಾರಸ್ವಾಮಿಗಳು ಕಾರಣ. ಅವರೇ ಪಂಚಾಕ್ಷರಿ ಗವಾಯಿನ ತಯಾರು ಮಾಡ್ಲಿಲ್ಲ ಅಂತಂದ್ರೆ ಪುಟ್ಟರಾಜ ಗವಾಯಿಗಳು ಎಲ್ಲಿ ಬರ್ತಿದ್ರು? ಪುಟ್ಟರಾಜ ಗವಾಯಿಗಳು ತಯಾರಾಗ್ಲಿಲ್ಲ ಅಂತಂದ್ರೆ ಇವರಿಗೆ ಕಲಿಸಿದ ಗುರುಗಳು ಎಲ್ಲಿ ಬರ್ತಿದ್ರು? ಅವರ ಗುರುಗಳು ಬರ್ಲಿಲ್ಲ ಅಂತಂದ್ರೆ ಇವ್ರು ಕಲಿತ ಜೋಯಿಸರ ಹರಳಳ್ಳಿಗೆ ಎಲ್ಲಿ ಬರ್ತಿದ್ರು? ನಾನು ಎಲ್ಲಿ ಬರ್ತಿದ್ದೆ? ಯಾರು ಇದ್ದಿಲ್ಲ.
ಒಬ್ಬ ಪುಣ್ಯಾತ್ಮ ಹುಟ್ಟೋದ್ರಿಂದ ಎಷ್ಟು ಬದಲಾವಣೆಗಳಾಗ್ತಾವ ಅಂತಕ್ಕಂತಹದ್ದನ್ನು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ನಿಮಗೊಂದು ಗೊತ್ತಿರಲಿ, ನಾನು ಮಾತ್ರ ನನ್ನ ಮನಸ ತಲೆಬಾಗೋದು ಯಾರಿಗೆ ಅಂತಂದ್ರೆ ಹಾನಗಲ್ ಕುಮಾರಸ್ವಾಮಿಗಳ ಗದ್ದಿಗೆಗೆ ಮಾತ್ರ. ಅಲ್ಲಿಗೆ ಮಾತ್ರ ಮನಸ ತಲೆಬಾಗ್ತೀನಿ. ನನಗೇನ ಬ್ಯಾಸರ ಆದ್ರೂ ಕೂಡ ಅಲ್ಲಿಗೆ ಹೋಗ್ತೀನಿ ನಾನು, ಎಲ್ಲಿ ಹೋಗಲ್ಲ. ಎಲ್ಲಿಗೆ ಹೋಗ್ತೀನಿ? ಶಿವಯೋಗ ಮಂದಿರಕ್ಕೆ ಹೋಗ್ತೀನಿ. ಸೀದಾ ಬ್ಯಾಸರ ಆಯ್ತು ಅಂದ್ರೆ ಹೋಗಿ ಗದ್ದಿಗೆ ಒಳಗೆ 10 ನಿಮಿಷ ಕುಂತು ಬಂದೆ ಅಂದ್ರೆ ಸಾಕು, ಮತ್ತೆ 6 ತಿಂಗಳು ಚಾರ್ಜ್ ಆದಂಗೆ. 6 ತಿಂಗಳು ಮತ್ತೆ ಯಾವ ಚಿಂತೆನೇ ಇರುವುದಿಲ್ಲ. ಹೋಗಿ ಮೊಬೈಲ್ ಬ್ಯಾಟ್ರಿ ಚಾರ್ಜಿಗೆ ಹಾಕೊಂಡು ಬಂದ್ರೆ ಒಂದು 6 ತಾಸು ಹೆಂಗೆ ಮಾತಾಡ್ಬೋದಲ್ಲ, ಹಂಗೆ ನಾನಂತೂ ಒಮ್ಮೆ ಗದ್ದಿಗೆಗೆ ಹೋಗಿ ಬಂದೆ ಅಂದ್ರೆ ಒಂದು 6 ತಿಂಗಳು ಆರಾಮಿರ್ತೀನಿ ನಾನು. ಬರೀ ಒಮ್ಮೆ ಹೋಗಿ ಬಂದ್ರೆ 10 ನಿಮಿಷ ಕುಂತು ಬಂದ್ರೆ ಅಷ್ಟು ಅದ್ಭುತವಾದ ಶಕ್ತಿ ಕುಮಾರ ಮಹಾಶಿವಯೋಗಿಗಳ ಗದ್ದಿಗೆ ಒಳಗೆ ಐತಿ ಅಂತಕ್ಕಂತಹದ್ದು ನಿಮಗೆಲ್ಲ ಗೊತ್ತಿರಲಿ. ಸಮಸ್ಯೆಗಳು ಯಾರಿಗೆ ಬರೋದಿಲ್ಲ, ಎಲ್ಲರಿಗೂ ಬರ್ತಾವ. ಇಷ್ಟು ಮಂದಿ ಪೈಕಿ ನನಗೆ ಬಂದಿಲ್ಲ ಅನ್ನೋರು ಯಾರೂ ಇಲ್ಲ. ಹೊರಗೆ ಕುಂತಾರಲ್ಲ ಅವ್ರ ಪೈಕಿನೂ ಯಾರೂ ಇಲ್ಲ. ಸಮಸ್ಯೆಗಳು ನಮ್ಮ ನಿಮ್ಮನ್ನು ಹಿಡ್ಕೊಂಡು ದೇಶದ ಪ್ರಧಾನಮಂತ್ರಿ ಅದಾರಲ್ಲ ಅವ್ರಿಗೂ ಬರ್ತಾವ, ಎಲ್ಲರಿಗೂ ಬರವೆ. ಹೋಗ್ಲಿ, ನಮ್ಮನ್ನ ನಿಮ್ಮನ್ನ ಪ್ರಧಾನಮಂತ್ರಿನ ಬಿಟ್ಟು ಬಿಡ್ರಿ.